ಎಲ್ಲ ಧ್ಯಾನ ಮಿತ್ರರಿಗೆ ನಮಸ್ಕಾರಗಳು. ಗುರುಗಳಾದ Brahmashri Pitamaha Patriji, Pyramid World Foundation, P M C P S S M ಎಲ್ಲ ಪಿರಮಿಡ್ ಮಾಸ್ಟರ್ಸ್ಗೆ ನಮಸ್ಕಾರ. ಇವತ್ತು ಧ್ಯಾನ ತ್ರೀ ಸಿಕ್ಸ್ಟಿ ಫೈವಲ್ಲಿ ನಲವತ್ತು ನಾಲ್ಕನೇ ದಿವಸ. ಪ್ರತಿ ದಿವಸ ನಾನು ಈ ಶರೀರ ಅಲ್ಲ, ನಾನು ಒಬ್ಬ ಆತ್ಮ ಅನ್ನೋದು ನಿಮಗೆ ನೆನಪಕ್ಕೆ ಬರಬೇಕು. ಆತ್ಮವನ್ನು ನೋಡಬೇಕು ಅಂದರೆ ಈ ಶರೀರ ಇರಬಾರ್ದು. Life between birth and death ಅಂದರೆ ಮರಣ ಆದಮೇಲೆ ಹುಟ್ಟೋಕ್ಕೆ ಮುಂಚೆ ಆವಾಗ ಮಾತ್ರ ನಾನು ಆತ್ಮ ಅನ್ನೋದು ನಿಮಗೆ ಎಚ್ಚರಿಕೆ ಇರುತ್ತದೆ. ಶರೀರ ಯಾವಾಗ ನಾವು ತಗೊಳ್ತೀವೋ ನಾನೊಬ್ಬ ಆತ್ಮ ಅನ್ನೋದು ನಿಮಗೆ ನೆನಪಿಗೆ ಬರಲ್ಲ. ಯಾಕೆ ಅಂದರೆ that is the sole plan. ಆತ್ಮಕ್ಕೆ ಬೇಡ, ಆತ್ಮಕ್ಕೆ ಅನುಭವ ಬೇಕು. ಆದರೆ ನಾನು ಈ ಶರೀರ ಅಲ್ಲ ಆತ್ಮ ಅಂತ ನಿಮಗೆ ನೆನಪಕ್ಕೆ ಬಂದಿದ್ದರೆ ಇನ್ನೂ ಹೆಚ್ಚು ಅನುಭವಗಳು ನಾವು ಪಡೀಬೋದು. ಇಲ್ಲ ಅಂದರೆ ಈ ಶರೀರ, ಈ ಮಾಯ, ಈ ನಾಟಕದಲ್ಲಿ ಜೀವನ ಅನ್ನೋದು ಕಳೆದೋಗುತ್ತದೆ. ಆತ್ಮಕ್ಕೆ ಯಾವುದು ಹಾನಿ ಕೊಡೋಕ್ಕೆ ಆಗಲ್ಲ. ಆದರೆ ಈ ನರ ನಾರಾಯಣ ಆಗಬೇಕು. ಎಷ್ಟೊಂದು ಜನ್ಮಗಳು ತಗೊಂಡು ಈ ಸಂಸಾರ ಅನ್ನೋದು ಮುಗಿಸಿ ಎಷ್ಟೋ ವೇಷಗಳು, ಎಷ್ಟೋ ನಾಟಕಗಳು ಆದಮೇಲೆ ಆವಾಗ ಧ್ಯಾನ ಮಾಡಿ ಜ್ಞಾನವನ್ನು ತಗೊಂಡು ಸೇವೆಯನ್ನು ಮಾಡಿ ಈ ನರ ನಾರಾಯಣ ಆಗ್ತಾರೆ. ಇಲ್ಲ ಅಂದರೆ ಮತ್ತೆ ಮತ್ತೆ ಜನ್ಮ ತಗೋಬೇಕು. ಒಬ್ಬರು ಹುಟ್ಟುತ್ತಾರೋ, ಒಂದು ವಾರ ಇರ್ತಾರಷ್ಟೇ. ಒಂದು ವಾರದಲ್ಲಿ ಅವರು ತೀರೋಗಿದ್ರೆ ಒಂದು ವಾರ ಬದುಕಿದ್ದಾರು ಗ್ರೇಟ್ ಅಂತ ಅಂದ್ಕೊಂಡು ನಾವು ಸೆಲೆಬ್ರೇಟ್ ಮಾಡ್ಕೋಬೇಕು. ಡೆತ್ ಅನ್ನೋದು ಸೆಲೆಬ್ರೇಟ್ ಮಾಡ್ಕೋಬೇಕು. ಇಪ್ಪತ್ತು ವರ್ಷ ಮುಂಚೆ ನಾನು ಧ್ಯಾನಕ್ಕೆ ಬಂದ ಆ ಸಮಯದಲ್ಲಿ ಡೆತ್ ಸೆಲೆಬ್ರೇಟ್ ಮಾಡಬೇಕು ಅಂತ ಗುರುಗಳು, ಸೀನಿಯರ್ ಮಾಸ್ಟರ್ಸ್ ಹೇಳಿದರೆ ಅವಾಗ ನನಗೆ ಅರ್ಥ ಆಗಿಲ್ಲ. ಎಷ್ಟೊಂದು ದುಃಖ ನಮ್ಮ ಕಣ್ಮುಂಚೆ ಇರೋದು ಹೋಗ್ಬಿಡ್ತಾರೋ, ಸೆಲೆಬ್ರೇಷನ್ ಹೆಂಗೆ ಮಾಡೋದು, ದುಃಖ ಸಮಯ ಅಲ್ಲ ಅದು ಅಂತ ಒಂದು ಪ್ರಶ್ನೆ ಬಂದಿದೆ. ಇದು ಯಾಕೆ ಬಂದಿದೆ ಈ ಪ್ರಶ್ನೆ? ಕೆಲವೊಬ್ಬರು ಅಕ್ಸೆಪ್ಟ್ ಮಾಡಲ್ಲ, ಡೆತ್ನ ಹೆಂಗೆ ಸೆಲೆಬ್ರೇಟ್ ಮಾಡೋದು ಅನ್ನೋದು. ಇದು ಯಾಕೆ ಅಕ್ಸೆಪ್ಟ್ ಮಾಡಲ್ಲ, ಯಾಕೆ ಸೆಲೆಬ್ರೇಟ್ ಮಾಡಲ್ಲ, ಯಾಕೆ ಇದು ಒಪ್ಪಲ್ಲ ಅಂದರೆ, ನಾನು ಈ ಶರೀರ ಅನ್ನೋ ಒಂದು ಭಾವನೆ ನಿಮಗೆ ಇದೆ ಅಂದರೆ ನೀವು ಸೆಲೆಬ್ರೇಟ್ ಮಾಡಲ್ಲ.
ಒಬ್ಬರು ಹುಡ್ತಾರೋ ಆವಾಗ ಸೆಲೆಬ್ರೇಷನ್, ತೀರೋಗ್ತಾರೋ ಆವಾಗಲೂ ಸೆಲೆಬ್ರೇಷನ್. ಯಾಕೆಂದರೆ ಮತ್ತೆ ಆತ್ಮ ಪ್ರಯಾಣದಲ್ಲಿ ಅದು ಮುಂದಕ್ಕೆ ಹೋಗ್ತಾ ಇದೆ, ಮತ್ತೆ ಜನ್ಮ ತಗೊಳ್ತಾ ಇದೆ, ಆ ಭಾರ ಅನ್ನೋದು ಹೋಗಿದೆ. ಆತ್ಮಕ್ಕೆ ಅದು ಸೆಲೆಬ್ರೇಷನ್ನು. ಕರೆಕ್ಟೇ, ನಮ್ಮ ಕಣ್ಮುಂಚೆ ಇರ್ತಾರೋ, ಈಗ ಇಲ್ಲ, ಅವರು ಮಿಸ್ ಆಗಿದ್ದಾರೆ. ಧ್ಯಾನ ಮಾಡಿರೋರ್ಗೆ ಯಾವಾಗಲೂ ಆ ಕನೆಕ್ಷನನ್ನು ಇರುತ್ತದೆ. ಮಕ್ಕಳು ಅಮೇರಿಕಾಕ್ಕೆ ಹೋಗ್ತಾರೋ, ಯು ಕೆ ಹೋಗ್ತಾರೋ, ಆಸ್ಟ್ರೇಲಿಯಾ ಹೋಗ್ತಾರೋ, ಕೆನಡಾ ಹೋಗ್ತಾರೋ, ಓದೋಕ್ಕೆ ಹೋಗ್ತಾರೋ. ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷ ಅವ್ರು ನೋಡಲ್ಲ ನಾವು. ಆದ್ರೂ ಎಲ್ಲೋ ಇದ್ದಾರೋ ಅಂತ ನಮಗೆ ಗೊತ್ತು. ಆ ಕಮ್ಯುನಿಕೇಷನ್ ಯಾವಾಗ ನಮಗೆ ಬರುತ್ತೋ ಆವಾಗ ಆ ದುಃಖ ಇರಲ್ಲ. ಯಾರು ಧ್ಯಾನ ಮಾಡಿ ಅವರ ಥರ್ಡ್ ಐಯನ್ನು ಆ್ಯಕ್ಟಿವೇಟ್ ಮಾಡಿಕೊಂಡು ಕಮ್ಯುನಿಕೇಷನಲ್ಲಿ ಇರ್ತಾರೋ ಅವ್ರಿಗೆ ದುಃಖ ಇರಲ್ಲ. ಯಾರಿಗೆ ಆತ್ಮ ಅನುಭವ ಬಂದಿದೆಯೋ ಅವ್ರಿಗೆ ದುಃಖ ಇರಲ್ಲ. ಒಂದು ದಿವಸದಲ್ಲಿ ಒಂದು ಸಾರಿನೂ ನೀವು ಅಳಬಾರದು. If you cry, you are ಅಜ್ಞಾನಿ, you are ಅಪಂಡಿತ. ಯಾವುದೇ ಕಾರಣಕ್ಕೋಸ್ಕರ you should never CRY, ಅಳಬಾರ್ದು. ಇಲ್ಲ ಬರ್ತಾ ಇದೆ ಅಳಬೇಕು ಅಂದರೆ ಇನ್ನೂ ಸತ್ಯ ನಿಮಗೆ ಗೊತ್ತಾಗಿಲ್ಲ. ನಾನು ಆತ್ಮ, ನಾನು ಶರೀರ ಅಲ್ಲ ಅದು ನಿಮ್ಗೆ ಗೊತ್ತು, ಆದರೆ ಅನುಭವ ಬಂದಿಲ್ಲ ಅಂದರೆ ಮತ್ತೆ ಮತ್ತೆ ಲ್ಯಾಮೆಂಟಿಂಗ್, ಕ್ರೈಯಿಂಗ್, ದುಃಖ ಅನ್ನೋದು ನಿಮ್ಮನ್ನು ಬಿಡಲ್ಲ. ನನ್ನ ಮಗು ಎರಡು ವಾರ ಹುಟ್ಟಿದ ಮೇಲೆ ತೀರೋಗಿದ್ದಾಳು. ಆವಾಗ ಆ ಆತ್ಮ ಜೊತೆ ನಾನು ಮಾತಾಡಿದ್ದೀನಿ, ಯಾಕೆ ಈ ಥರ ಡಿಸಿಷನ್ ತಗೊಂಡು ಇಷ್ಟು ಜಲ್ದಿ ಹೋಗ್ತಾ ಇದ್ದಾರಂದರೆ, ನಾವು ಏನೋ ಅಂದ್ಕೊಂಡು ಬಂದಿದ್ದೀವಿ, ಇಲ್ಲಿ ಪ್ಲ್ಯಾನ್ ಚೇಂಜ್ ಆಗಿದೆ, ನಾವೆಲ್ಲರೂ ಹೋಗ್ತಾ ಇದ್ದೀವಿ ಒಂದು ಆರು ಜನ ಅಂತ, ಒಂದು ಆರು ಆತ್ಮಗಳು ಅವರು ಗ್ರೂಪ್ಸ್ ಆಲ್ಸೋ ಹೋಗ್ಬಿಟ್ರು. ಅವ್ರು ಹೇಳೋ ವಿಷಯ ಕರೆಕ್ಟಾ ಅಂತ ನೋಡಿದರೆ ನನ್ನ ಕಸಿನ್ ಮ ಮಗನೂ ಸೇಮ್ ಒಂದು ವಾರ ಮುಂಚೆನೇ ಹುಟ್ಟಿ ಇವರೆಲ್ಲ ಗ್ರೂಪ್ಸ್ ಆಲ್ಸೋ ಹೋಗ್ಬಿಟ್ರು. ಪ್ಯಾರಲಲ್ ಎಕ್ಸ್ಪೀರಿಯನ್ಸಸ್ ಬಂದಿದೆ, ವೆರಿಫಿಕೇಷನ್ ಬಂದಿದೆ. ಆವಾಗ ದುಃಖ ಇಲ್ಲ, ಸ್ವಲ್ಪ ಮಿಸ್ ಆಗಿದೆ ಕರೆಕ್ಟೇ, ಮಗು ಬೇಕಂತ ಅಂದ್ಕೊಂಡಿದ್ದೀವಿ, ಆಗಿದೆ, ಆದ್ರೂ ಎರಡು ವಾರದಲ್ಲಿ ಹೋಗಿದೆ. ಆವಾಗ ಗುರುಗಳು ಪತ್ರೀಜಿ ದಿನಾ ನನಗೆ ಫೋನ್ ಮಾಡಿದ್ರು, ಏನು ನಡೀತಾ ಇದೆ ಅಲ್ಲಿ, ಏನು ಸಿಚುವೇಶನ್ ಅಂತ. ಕೊನೆಯದಾಗಿ ಅವರು ಒಂದೇ ಹೇಳಿದರು, ಏನೇ ಆಗಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನಮ್ಮಂಥ ಯೋಗೀಶ್ವರಗಳಿಗೆ ಇದು ಕಾಮನ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದರು. ಆವಾಗ ಗೊತ್ತಾಯಿತು ಅವ್ರಿಗೂ ಫಸ್ಟ್ ಬೇಬಿ ಆ ಥರನೇ ಆಯಿತು ಅಂತ. ದುಃಖ ಅನ್ನೋದು ನಮ್ಮ ಸಮಯವನ್ನು ವೇಸ್ಟ್ ಮಾಡುತ್ತದೆ. ದುಃಖ ಅನ್ನೋದು ನಾವು ಯಾವಾಗಲೂ ಹಿಂದೆಯೇ ಇರ್ತೀವಿ, ಈ ಕ್ಷಣದಲ್ಲಿ ಇರಲ್ಲ. ದುಃಖ ಅನ್ನೋದು ನಮ್ಮ ಒಳಗೆ ಇರೋದು ಎನರ್ಜಿನ ಕ್ಷೀಣಿಸ್ತದೆ. ದುಃಖ ಅನ್ನೋದು ನಮ್ಮ ಸುತ್ತಮುತ್ತ ಎಲ್ಲರನ್ನೂ ದುಃಖವನ್ನು ಕೊಡುತ್ತದೆ. ಒಂದು ಹಣ್ಣು ಹಾಳಾಗಿದೆ ಅಂದರೆ ಆ ಹಣ್ಣನ್ನು ಒಂದು ಇಪ್ಪತ್ತು ಹಣ್ಣು ಮಧ್ಯದಲ್ಲಿ ಇಟ್ಟಿದ್ರೆ ನೆಕ್ಸ್ಟ್ ಡೇ ಆ ಇಪ್ಪತ್ತು ಹಣ್ಣನ್ನು ಹಾಳಾಗುತ್ತದೆ. ಒಂದು ಹಣ್ಣು ಹಾಳಾಗಿದ್ದರೆ ಅದು ತೆಗಿಬೇಕು, ಇಲ್ಲ ಅಂದರೆ ಸುತ್ತಮುತ್ತ ಎಲ್ಲಾನು ಡ್ಯಾಮೇಜ್ ಆಗುತ್ತದೆ. ಆ ಥರ ಒಬ್ಬರು ದುಃಖದಲ್ಲಿದ್ದಾರಂದರೆ ಆ ಮನೆಯಲ್ಲಿ ಅವ್ರ ಸ್ನೇಹಿತರು, ಆ ವಾತಾವರಣ ಎಲ್ಲ ಡ್ಯಾಮೇಜ್ ಆಗುತ್ತೆ. ದುಃಖ ಅನ್ನೋದು ಒಂದು ಲೋಯರ್ ಫೋರ್ಸಸ್, ದರಿದ್ರ ಅದು. ದುಃಖದಿಂದ ನಾವು ಹೊರಗೆ ಬರಬೇಕು ಅಂದರೆ ಸತ್ಯ ಅರ್ಥ ಬೇ ಅರ್ಥ ಆಗಬೇಕು, ಧ್ಯಾನ ಮಾಡಬೇಕು. ಅರ್ಜುನ ಕೃಷ್ಣರ ಹತ್ರ ಕೇಳಿದ್ರು, ತುಂಬ ದುಃಖ ಇದೆ, ನನ್ನ ಮಗನ ನಾನು ನೋಡಬೇಕು. ಓಕೆ ತಥಾಸ್ತು, ಹೋಗಿ ನೋಡಿ ಬನ್ನಿ ಅಂದರು. ಇವರು ಹೋಗಿದ್ರು. ಹೋಗಿದ್ರೆ ಹೈಯರ್ ವರ್ಲ್ಡ್ಸ್ಗೆ ಆ ಮಗ ಹೇಳಿದ್ರು, ಯಾರು ನೀವು? ತಂದೆ ಇಲ್ಲ, ತಾಯಿ ಇಲ್ಲ, ಅದೆಲ್ಲ ಭೂಮಿಯಲ್ಲಿ, ನನ್ನನ್ನು ಡಿಸ್ಟರ್ಬ್ ಮಾಡಬಾರದಂತ ಹೇಳಿ ಅಂತ ಹೇಳಿಬಿಟ್ಟು ಕರೆದುಬಿಟ್ರು. ಇದು ಕೃಷ್ಣ ಹೇಳಿದಾರು, ಆದ್ರೂ ಅರ್ಜುನ ಗೊತ್ತಾಗಲ್ಲ. ಯಾಕೆಂದರೆ ನಾನು ಹೋಗಬೇಕು, ನಾನು ನೋಡಬೇಕು ನನ್ನ ಮಗ ಅಂತ ಅಂದ್ಕೊಂಡು ಹೋಗಿದ್ರು. ಮೇಲೆ ಆಸ್ಟ್ರಲ್ ವರ್ಲ್ಡ್ಸಲ್ಲಿ ಹೋಗಿದ್ರೆ ಆ ದ್ವಾರಪಾಲಕ ಅಲೋ ಮಾಡಿಲ್ಲ, ವೆಯ್ಟ್ ಮಾಡಿ ಇಲ್ಲೇ ನಾನು ಕೇಳ್ಕೊಂಡು ಬರ್ತೀನಿ ಅಂತ. ಅವಾಗ ಅರ್ಜುನನ ಮಗ ಹೇಳಿದನು, ಅದೆಲ್ಲ ಆಗೋಯ್ತು, ಭೂಮಿಯಲ್ಲೇ ಆಗೋಯ್ತು, ಇವಾಗ ನನ್ನ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿ ಅಂತ. ಅಂದರೆ ಪಾತ್ರೆಗಳು, ಒಂದು ಡ್ರಾಮಾ, ಒಂದು ಸ್ಟೇಜಲ್ಲಿ ಒಂದು ಪಾತ್ರೆ ಮುಗ್ದಾದ್ಮೇಲೆ ಕಂಪ್ಲೀಟ್ ನೆಕ್ಸ್ಟ್ ಮೂಮೆಂಟ್ಗೆ ಬರಬೇಕು. ಅಲ್ಲಿ ಆನಂದ ಇರ್ಬೋದು, ದುಃಖ ಇರ್ಬೋದು, ಕಷ್ಟ ಇರ್ಬೋದು, ಸುಖ ಇರ್ಬೋದು, ನೆಕ್ಸ್ಟ್ ಮೂಮೆಂಟ್ಗೆ ನಾವು ಬರಬೇಕು. ಯಾಕೆ ಅಂದರೆ ಆ ನೆಕ್ಸ್ಟ್ ಮೂಮೆಂಟ್ಗೆ ನಾವು ಹೋಗಿಲ್ಲ ಅಂದರೆ ಅನುಭವಗಳಂತ ನಮಗೆ ಬರಲ್ಲ. ನಾವು ಜೀವಿಸೋದೇ ಅನುಭವಗಳಿಗೋಸ್ಕರ. ಆತ್ಮ ಉನ್ನತಕ್ಕೆ ಉನ್ನತ ಸ್ಥಿತಿಗೆ ಹೋಗ್ಬೇಕಂದ್ರೂ, ಬದಲಾವಣೆ ಆಗಬೇಕಂದ್ರೂ ಆತ್ಮಾನುಭವ ಬೇಕು, ಆತ್ಮಕ್ಕೆ ಅನುಭವ ಬೇಕು. ಆತ್ಮಕ್ಕೆ ದುಃಖ ಬೇಡ. ಈ ಶರೀರ, ಈ ಮನಸ್ಸು, ಈ ಭಾವನೆಗಳು ದುಃಖದಲ್ಲಿದೆ ಅಂದರೆ ಆತ್ಮಕ್ಕೆ ಟೈಮ್ ವೇಸ್ಟ್. ಇವ್ರ ಬಗ್ಗೆ ಅವ್ರ ಬಗ್ಗೆ ಎಲ್ಲ ನಮ್ಮ ತಲೆಯಲ್ಲಿ ಇಟ್ಕೊಂಡು ನಾವು ಗಾಸಿಪ್ಸ್ ಮಾತಾಡಿದರೆ ಆತ್ಮಕ್ಕೆ ಟೈಮ್ ವೇಸ್ಟ್. ಯಾವಾಗಲೂ ಏನೋ ಯಾರೋ ಹೇಳಿದ್ರು ಅದರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಕಿರಿಕಿರಿ ಮಾಡ್ತಾ ಕುತ್ಕೊಂಡಿದ್ರೆ ಆತ್ಮಕ್ಕೆ ಟೈಮ್ ವೇಸ್ಟ್. ನಾಳೆ ಏನಾಗುತ್ತೋ, ನಾಳೊತ್ತು ಏನಾಗುತ್ತೋ ಅಂತ ನೀವು ಆಲೋಚನೆ ಮಾಡಿಕೊಂಡು ಕೂತ್ಕೊಂಡಿದ್ರೆ ಆತ್ಮಕ್ಕೆ ಟೈಮ್ ವೇಸ್ಟ್. ಈ ಕ್ಷಣದಲ್ಲಿ ನೀವು ಜೀವಿಸಿ, ಈ ಕ್ಷಣದಲ್ಲಿ ನೀವು ಬದುಕಿದ್ರೆ without anything in the head, mind and emotions, ಆವಾಗ ಆತ್ಮಕ್ಕೆ ಉಪಯೋಗ. ಇಲ್ಲ ಅಂದರೆ ಈ ಶರೀರ ಉಪಯೋಗ ಇಲ್ಲ. ನೀವು ಒಬ್ಬರನ್ನು ಕಂಪನಿಗೆ ರೆಕ್ರೂಟ್ ಮಾಡಿಕೊಂಡು ಒಂದು ಕೆಲಸ ಕೊಟ್ಟು ಕೂತ್ಕೊಳ್ಳಿ ಅಂತ ಹೇಳ್ತೀರಿ, ಒಂದು ತಿಂಗಳಾಗುತ್ತೆ, ಅವ್ರು ಏನೂ ಕೆಲಸ ಮಾಡಿಲ್ಲ ಅಂದರೆ ನಿಮಗೂ ಉಪಯೋಗ ಇಲ್ಲ, ಕಂಪನಿಗೂ ಉಪಯೋಗ ಇಲ್ಲ. ನೋಡಿ ನೋಡಿ ಏನು ಮಾಡ್ತೀರಿ? ಫೈರ್.
ಆ ಥರನೇ ಆತ್ಮ ನೋಡಿ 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 ಈ ದೇಹಕ್ಕೆ, ಈ ಮನಸ್ಸಿಗೆ, ಈ ಒಂದು ಭಾವನೆಗಳಿಂದ ಉಪಯೋಗ ಇಲ್ಲ ಅಂದರೆ ಶರೀರವನ್ನು ಬಿಟ್ಟು ಬೇರೆ ಶರೀರ ತಗೊಳ್ಳುತ್ತದೆ. ಯಾವಾಗ ಈ ಆತ್ಮಕ್ಕೆ ಈ ಶರೀರ ಉಪಯೋಗ ಆಗ್ತಾ ಇರುತ್ತದೋ ಆವಾಗ ಎಷ್ಟು ವರ್ಷ ಬೇಕಂದರೆ ನೀವು ಇರ್ಬೋದು. ಯಾಕೆಂದರೆ ಆ ಒಂದು ಅನುಭವಗಳನ್ನು ಪಡಿತಾನೇ ಇದೆ ಆತ್ಮ. ಆತ್ಮಾನುಭವ is the highest of all. ಕರೆಕ್ಟೇ, ಅನುಭವ ಇಲ್ಲ, ಆತ್ಮ ಎಲ್ಲಿದೋ ನೋಡಿಲ್ಲ, ಗೊತ್ತಿಲ್ಲ, ಆದ್ರೂ ಅದು ಸತ್ಯ ಅಲ್ವಾ? ಒಳಗೆ ಎಲ್ಲೋ ಒಂದು ಫೀಲಿಂಗ್ ಇದೆ ಅಲ್ವಾ, ಅದು ಇದೆ ಕರೆಕ್ಟು ಅಂತ, ಅದು ಸಾಕು. ಪ್ರತಿ ದಿವಸ ಒಂದು ಸತಿ ನೆನಪಿಗೆ ಬಂದಿದ್ದರೆ ಸಾಕು. ಇಲ್ಲಿ ಈ ಒಂದು ಕಿರಿಕಿರಿಯಿಂದ, ಈ ಒಂದು ಡ್ರಾಮಾಯಿಂದ, ಈ ಒಂದು ಮಾಯೆಯಿಂದ ನಾವು ಹೊರಗೆ ಬರೋಕ್ಕೆ ಅದು ಸಾಧ್ಯ. Be a light unto yourself. ಯಾರು ಬಂದು ನಿಮಗೆ ಏನು ಕೊಡಲ್ಲ. ನಿಮ್ಮ ಗುರು, ನಿಮ್ಮ ಶ್ವಾಸ. ಈ ಯಾವುದೇ ಆಗಲಿ, ಪ್ರಾಬ್ಲಮ್ಸ್ ಆಗಲಿ, ಎಮೋಷನ್ಸ್ ಆಗಲಿ, ಡಿಸ್ಟರ್ಬೆನ್ಸ್ ಆಗಲಿ, ಯೂಸ್ the breath. ಶ್ವಾಸದನ್ನು ನೀವು ಉಪಯೋಗಿಸ್ಕೊಳ್ಳಿ. ಯಾವಾಗ ಬೇಕಂದ್ರೂ ಧ್ಯಾನ ಮಾಡ್ಬೋದು, ಎಷ್ಟು ಟೈಮ್ ಬೇಕಂದ್ರೂ ಮಾಡ್ಬೋದು. ಎಮೋಷ್ನಲ್ ಡಿಸ್ಟರ್ಬೆನ್ಸ್ ಇದೆ, ಮೈಂಡ್ ಡಿಸ್ಟರ್ಬೆನ್ಸ್ ಇದೆ, ಕಣ್ಣು ಮುಚ್ಕೊಂಡು ಎರಡು ನಿಮಿಷ ಒಂದು ನಿಮಿಷ ನೋಡಿದ್ರೂ ಹೊರಗೆ ಬರೋಕ್ಕೆ ಸಾಧ್ಯ ಆಗುತ್ತದೆ. ಈ ಒಂದು ಅಭ್ಯಾಸ ಮಾಡಿ. ಏನೇ ಆಗಲಿ ಇಂಬ್ಯಾಲೆನ್ಸ್ ಹೋಗಿದ್ರೆ ಇಮಿಡಿಯೇಟ್ಲಿ ಅಬ್ಸರ್ವ್ the breath, ಮತ್ತೆ ಬ್ಯಾಲೆನ್ಸ್ಗೆ ಬರ್ತೀವಿ. What a great science. Thank you very much, my dear friends.